ತಗಡ್ ಹರದ್ರ ಏನ್ ಹೇಳಪ್ಪ ಒಮ್ಮನ್ ಕಾಲಿಗೆ.
ಮಂಗಿ ಮಂಗಿ ಮಂಗಿ.
ಆಯ್ಶಿ ಆಯ್ತೋ ನೀ ಕ್ಯಾ ಕದ್ದೆ ತೋ ನೀ?
ಬಾಬಾ.
ಅವ್ರಿಗೆ ಒಂಚೂರು ಎಕ್ಸ್ಟ್ರಾ ಅಂತಾನೆ ಮಾಡೀನಿ, ಅವ್ರು ಬಂದಾದ್ಮೇಲೆ ಕೊಟ್ರಾತಂತೇಳಿ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಲಾಗ್ದಾಗ ಮಂಕಿಗಳು ಟ್ರ್ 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 ಟ್ರ್. ಯೋ ಯೋ ಯೋ, ಬಾರೋ ಮಂಗಣ್ಣ, ಬಾ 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 ಬಾ. ಹಣ್ಣನ್ ಮಾಯಕಾಯ್ತು ಮಾನೆ ಹಣ್ಣು ತಿನ್ನತ್ತಪ್ಪ. ಎಲ್ಲಿದೆ? ಏ ನೀವು ಹೋಗ್ಯದ, ನೀ ಅದಕ್ಕೆ ಮಾಡ್ತಿ? ಚಲೋ ಅಜ ಅಜೋ ಶ್ರೀ ಅಜೋ ರೇ, ಕಡಿತೈತದು. ವಾ, ಹುಚ್ಚು ಏಕತೆ ತೋ ಶ್ರೀ ಅದು. ಯಪ್ಪ, ತಳಗ್ ಬಂತು, ಒಳ್ಳೆ ಬಂತು. ಶ್ರೀ ಬಾ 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 ಬಾ, ಶ್ರೀ ಬಾ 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 ಬಾ. ಓ ಮುಕ್ಕಿದ್ರಿಗೆ ಮಂಕಿ ಈಗ ಸೊಳ್ಳೆ ಕಡೆ ಆಯ್ತೈತ್ ನೋಡು. ಸೊಳ್ಳೆ ನಾನು ಕಿದರೆ ಮಂಕಿ, ಕಿದರೆ ಬಾಬಾ, ಕಿದರೆ ಮಂಕಿ. ಏನದು? ಏನು? ಏ ಸಿರಿ, ಇಲ್ಲಿ ಬಂದು ಬಾ, ಒಳ್ಳೆ ಬಂದು ಬಾ ಇಲ್ಲಿ. ಈಗ ಇಲ್ಲಿ ಬಂದು ಬಾ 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 ಅಪ್ಪಾಜಿ. ಏ ಬಂದು ಬಾ ಇಲ್ಲಿ. ಏ ಓ ಮಂಕಿ ನೋಡ್, ನಮ್ ಗಿಡದಾಗ ಕಾಯಿ ತಿನ್ನಕತ್ತು. ನಮ್ ಗಿಡದನ್ ಕಾಯಿ ಅಂಕಲ್ ಅದನ್ ಮ್ಯಾಗ. ಶ್ರೀ ಅಜ್ಜ ಮ್ಯಾಗ ಅದನ್ಗ, ಅಜ್ಜ ಮ್ಯಾಗ ಅದನ್. आपको बोलने के लिए वो जा रहा था, उधर आगे जा रहा था.
अच्छा, मंकी मंकी.
मंकी ಅನ್ನು, ಮಂಕಿ ಆಯಾ ಅನ್ನು. बोला आजा, बोला आजा, बोल आजा मंकी. ಅಮ್ಮು ಕಿದರ್ ಆಯ ರೇ ಮಂಕಿ? ತಗಡ್ ಹರದ್ರ ಏನ್ ಹೇಳಪ್ಪ ಅಮ್ಮನ ಕಾಲಿಗೆ.
ಮಂಗಿ ಮಂಗಿ ಮಂಗಿ.
ಆಯ್ಶಿ ಆಯ್ತೋ ನೀ ಕ್ಯಾ ಕದ್ದೆ ತೋ ನೀ?
ಬಾಬಾ. ಹೋಗ ಹೋಗ.
ಏ ಹರ್ಷಿತಾ ಎಲ್ಲ ಹಾಕಿ. ಹ್ಞೂ ಬಾ. ಎಲ್ಲ ಹರ್ಷಿತಾ ಇಲ್ಲದ? ಬರ್ರಿ ಬರ್ರಿ ಬರ್ರಿ. ಬಟ್ಟೆ ಈಸಿನ ಅಷ್ಟಾ ಚಂದ ಒಣಗ್ತಿದ್ದಾರೆ ಇಲ್ಲಿ. ಈಕಿ ಈಕಿ ಬಂದ್ಲು, ನಂಗೆ ಒಣಕದಾಗಲ್ರಿ ಈಗ. ಇಲ್ಲಿ ಒಣಕಿನ್ರಿ ನಾನು. ಓ ಮಾ, ಕ್ಯಾ ಬೋಲ್ ರही है तुमने? क्या दे रही है? ए बप्पुली, क्या दे रही है?
कुछ तो दे रही है, दे, हम खाएगा अभी। छुपा के देवा, छुपा के दे. हाँ, ಹಾಯ್ ಫ್ರೆಂಡ್ಸ, ಬರ್ರಿ, ನಾನು ಒಮ್ಮೆ ಸಂಜಿಕ ಲಾಗ್ನ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಮಸ್ತ್ನಾಗ ಖಡಕ್ಕಾಗಿ ಚಹಾ ಕುದಿಯಾಕತ್ತೈತಿ. ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ, ಹಾಗಾಗಿ ಬರೀ ನಾನಷ್ಟೇ ಕುಡಿದ್ರಾಯ್ತು ಅಂತೇಳಿ ಅಂದ್ಕೊಂಡಿನಿ ಚಾನ. ಅವ್ರಿಗೆ ಒಂಚೂರು ಎಕ್ಸ್ಟ್ರಾ ಅಂತಲೇ ಮಾಡೀನಿ, ಅವ್ರು ಬಂದಾದ್ಮೇಲೆ ಕೊಟ್ರಾತಂತೇಳಿ. ಮಧ್ಯಾಹ್ನ ಸ್ವಲ್ಪ ಯಾಕೋ ಚಾಪಡಿ ಜಾಸ್ತಿ ಅನ್ನಿಸ್ರಿ, ಹಾಗಾಗಿ ಇನ್ನೊಂದಿಷ್ಟು ಹಾಲನ್ನು ಹಾಕಿ ನಾನು ಕುದಿಯಾಕಿಟ್ಟೀನಿ. ಮಧ್ಯಾಹ್ನ ಮಾಡಿರೋಂಥ ಅಡುಗೆ ನೋಡ್ರಿ, ಒಂದು ಅರ್ಧ ರೊಟ್ಟಿ ಉಳ್ದಿತ್ತು, ಸುಮ್ಮ ಅಂದೊಳಗೆ ಮೆತ್ತಗಿರುತ್ತೆ ಅಂತೇಳಿ ಇಲ್ಲಿ ಇಟ್ಟೀನಿ ರೀ. ಇದ್ರ ಕೆಳಗೆ ಹೆಸರು ಕಾಳು ಪಲ್ಯ ಮತ್ತು ಶೇಂಗಾ ಸಾರು. ಮಧ್ಯಾಹ್ನ ಸುಮ್ಮ ಒಂದು 5 ರೊಟ್ಟಿ ಅಷ್ಟೇ ಮಾಡಿದ್ದೆ ರೀ, ಯಾಕಂದ್ರೆ ಇವ್ರಿಗೆ ಉಣ್ಸೋಕ್ಕಾಗಲ್ಲ ಅಂದ್ಕೊಂಡು ನಮ್ಗಷ್ಟೇ ಮಾಡ್ಕೊಂಡಿದ್ನಿ. ಈಗ ಇವರಿಗೆ ಅನ್ನ ಉಣ್ಸಿದ್ನಿ, ಅನ್ನ ಇತ್ತಲ್ಲ ಸಂಜೆನಾಗ, ಮತ್ತು ಬಿಸಿ ಅನ್ನ ಆದ್ರೆ ಈಗ ಉಣಿಸ್ತೀನಿ, ಆರಿದ ಅನ್ನ ಬ್ಯಾಡ ಸಂಜೆನಾಗ ಅಂದ್ಕೊಂಡು. ಹಾಂ ಅಪ್ಪಾಜಿ, चाहिए चावी चाहिए तेरे को? चल डाल के देगा तो ಸರಕ್ರೆ. ಸಂಜೆನ ಬಿಸಿ ರೊಟ್ಟಿ ಮಾಡಿ ಉಣ್ಸಿದ್ರಾತ ಅಂತೇಳಿ ಹೋದ ನೋಡ್ರಿ ನಮ್ಮ ಅವ್ವ. ಚಹಾ ಮತ್ತು ಕುದಿಯಕತ್ರಿ. ಸದ್ ನಾನು ಚಹಾ ಕುಡಿತೀನಿ. ಈ ಕಡೆ ಬಂದ್ರ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾನು ಮೆಕ್ಕಿತೆನಿ ಕುದಿಸಿನಿ. ಇದ್ರೊಳಗೆ ಒಂದಿಷ್ಟು ಶ್ರೀಗೆ ಸುಲ್ದು ಕೊಟ್ನಿ, ಮತ್ತು ಇದು ಎರಡು ಹಾಕಿದ್ನಿ ನಾನು. ಅದ್ರೊಳಗೆ ಒಂದು ಪೀಸ್ನ ಇದ್ರದ್ದು ಸಣ್ಣದು ಕಟ್ ಮಾಡಿದ್ನಿ, ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿದ್ನಿ ಅದು ಮುಂದಿಂದ. ಅದನ್ನು ಸೋನಿಗೆ ತಿನ್ಲಿ ಅಂತೇಳಿ ಕೊಟ್ಟು ಕಳಿಸಿದೆ ನೋಡ್ರಿ. ಗ್ಯಾಸ್ ಬಂದ್ ಮಾಡ್ತೀನಿ. ಶ್ರೀ ಭಾಳ ಆತೈತ್ರಿ ಹೊರಗಡೆ ಹೋಗಿ. ದೇವ್ರ ದೀಪನೂ ಹಚ್ಚಿನ್ರಿ. ನಾನು ಕೂಡ ತಲೆಯದೆಲ್ಲ ಬಚ್ಕೊಂಡು ರೆಡಿ ಆಗೀನಿ. ಭಾಳ ಟೈಮ್ ಆತು ಶ್ರೀ ಸದ್ ಹೊರಗಡೆ ಹೋಗಿ, ಹಾಗಾಗಿ ನಾನು ಹೋಗ್ತೀನಿ ರೀ ಹೊರಗೆ ಈಗ. ಬರ್ರಿ ಸದ್ ನಾ ಚಾ ಸೋಸ್ತೀನಿ. ಮತ್ತು ಎಲ್ಲರೂ ಹೆಂಗದ್ರಿಪ್ಪ? ಎಲ್ಲರೂ ಸೂಪರಾಗಿ ಅದೀರ ಅಂತೇಳಿ ಅನ್ಕೋತೀನಿ ನಾನು. ಯಾಕಂತಂದ್ರೆ ನಾನಂತೂ ಲಾಗ ಕಂಟಿನ್ಯೂಸ್ ಆಗಿ ಮಾಡಾಕತ್ತಿಲ್ಲ, ಕೆಲವೊಂದಿನ ಗ್ಯಾಪ್ ಆಗ್ತೈತಿ, ಕೆಲವೊಂದಿನ ಅಷ್ಟು ಹಂಗೆ ಕಂಟಿನ್ಯೂ ಮಾಡಿರ್ತೀನಿ. ಚಾ ಕುಡಿ ಮುಂಚೆ ಒಂದಷ್ಟು ನೀರು ಕುಡಿತೀನಿ. ವೇಟ್ ಲಾಸ್ನ ಸೂಪರಾಗಿ ಮಾಡಾಕತ್ತಿದ್ನಿ. ಈ ಓಂಕಾರ ಜ್ವರ ಬಂದವು, ಹಂಗ ಹಿಂಗ ಅಂತ ಹೇಳ್ಕೇಸಿ ನಡ್ಬರ್ಕ ಗ್ಯಾಪ್ ಆಗಿ ಸಿಕ್ಕಾಪಟ್ಟೆ ಒಂದು 15 ದಿನದ ಮ್ಯಾಗ ಆಯ್ತ್ರಿ ಇವಾಗ ನಾನು ಪೂರ್ತಿ ಗ್ಯಾಪ್ ಮಾಡಿ. ನೋಡೋಣಂತೆ, ನಾಳೆ ಸೋಮವಾರ, ನಾಳೆಲಿಂತ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅನ್ಕೊಂಡಿನಿ. ನಮ್ಮ ಓಮ್ ಏನನ್ನ ಕೆಡವಾಕತ್ತಾನ್ರಿಪ್ಪ, ಕಿಡಿಗೇಡಿ ಕಿಟ್ಟಣ್ಣ. ಓಮು, चाबी किधर रखा बाबा? किधर रखा चाबी? चाबी किधर रखा रे बाबा तू? बाबा, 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 किधर रखा रे बाबू चाबी तू?
मम्मा किधर है हमारे ओम भाई? ओम भैया, चलो बाय. ಬಿಸ್ಕೆಟ್ ಫ್ರಿಜ್ನಾಗ ಇಟ್ಟಿನ್ರಿ. ಚಾವಿ ಒಂದು ಕೈ ಕೊಟ್ಟಿನಿ, ಎಲ್ಲಿ ಇಟ್ಟಾನೇನೋ ಚಾವಿ ಸದ್ಯಕ್ಕವ. ಓಮ್, ಚಾವಿ ಕಿಧರ್ ರಖಾ ಬಾಬಾ ತೂ?
ಈ ಬಾಲ್ ತೆಗಿಲ್ ಸುರು.
ಇನ್ನೊಬ್ರಿಗೆ ಇಟ್ಬಿಡಿ, ಯಾರ್ಯಾರು ಕುಂಕುಮ ಅಲ್ಲೇ ಮೂರು ಮಂದಿಗೆ ಅಕ್ಕಾರ ಮತ್ತೆ.
ಅಲ್ಲದ ನೋಡಲ್ಲಿ.
ತೋಲೆ ಇವ.
ಬೆವ್ರು ನೋಡಿ.
ನನ್
काम क्या है तेरा? ABCD बोल।
ಕೈ ಕಟ್ಕೋರಿ ಶ್ರೀ, ಕೈ ಕಟ್ಕೋ ಅಪ್ಪು, ಕೈ ಕಟ್ಟು. ಹ್ಯಾಪಿ ಬರ್ಡೇ ಮಾಡ್ತಿದ್, ಕೈ ಕಟ್ಟು.
उसके अंदर ये निकले।
ಕೈ ಕಟ್ಟು.
ಒಂದು ಫೋಟೋ ತೆಗಿತಿ.
ಅಮ್ಮಕ್ಕ ಚಾಕು ತೆಗಿ ಹರ್ಷಿತ. ಶ್ರೀ, ಇಲ್ಲಿ ನೋಡಿ ಶ್ರೀ.
ಶ್ರೀ, ಅಲ್ಲಿ ನೋಡು, ಅಲ್ಲಿ ನೋಡ್ರಿ, ಹಂಗ ಹೋದ್ರು ನೋಡ್ರಿ ಹಂಗ. ಏ, ಶ್ರೀ, ಅಲ್ಲಿ.
ಕೈ ತೆಗಿದ.
ಬರ್ರಿ.
ಅಪ್ಪಿ ಶ್ರೀ, ಅದನ್ನ ಕಿತ್ಕೊಂಡ್ ಬಾ.
ಶ್ರೀರಾಮ, ಶ್ರೀ, ಕ್ಲಾಪ್ಸ್ ಹಾಕ್ರಿ ಇಬ್ರು, ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ.
ಸುಮ್ನೆ ಕಟ್ ಮಾಡೋ ಕಟ್ ಮಾಡಿದ್ಮ್ಯಾಕ ನಿಂಗೆ ಅರ್ಧ ಪೀಸ್ ಕೊಡ್ತೀನಿ. ಅಪ್ಪ, ಜನ ಗೊತ್ತ ನಿನಗ ಕೊಟ್ಟು.
ಒಂದ್ ನಮ್ಗ ಎಲ್ಲೋ ಕಲರ್ ಪೂರಾ.
ಇಲ್ಲೇ ಹೊಡಿತೀನಿ ನಾನು ನಿನ್ನ. ಹಿಂದೆ ಹೊಡಿತೀನಿ ನಾನು ನಿನ್ನ. ಸುಮ್ಮನೆ ಅಲ್ಲಿ ಜುಜ್ಜಿ ಮಾಡ್ತಾರೆ, ಜುಜ್ಜಿ ಮಾಡ್ತಾರೆ ಅವರು. ಜುಜ್ಜಿ ಮಾಡ್ತಾರೆ ನೋಡಲ್ಲ ಅವ್ರು.
ಶಂಭ ಮಾಡ್ಸ್ರಿ, ಶಂಭ ಮಾಡು.
ಹಿಂಗ್ ಕೈ ಮುಗಿ.
ಅದ ಏನನ್ನ ಯಾರಿಗ್ ಗೊತ್ತು.
ಹಿಂಗ ಕೈ ಮುಗಿದ್ರು ಹಿಂಗ. ಜುಜ್ಜಿ ಮಾಡ್ತಾರ ಅವ್ರು, ಜುಜ್ಜಿ ಮಾಡ್ತಾರೆ.
ಇನ್ನೊಂದ್ ಕೇಕ್ ಆಗಿದ್ರೆ ಶ್ರೀ ಮುಗಿದ್ ಬಿಡ್ತಿತ್ ನೋಡ ಆಗಸ್ಟ್ನಾಗಿಂದ.
ಆಮೇಲೆ ಆಮೇಲೆ.
ಅವ್ರು ಕೊಡ್ತಾರೆ ಬಿಡ್ರಲ್ಲ, ಆಮೇಲೆ ಅವರ ಮಕ್ಕಳು ಆರತಿ ಮಾಡ್ತಾರೆ. ಅವ್ರು ಕೊಡ್ತಾರೆ ಬಿಡ್ರಿ. ಹಾ, ತೆಗಿತಾನೆ ನೋಡು, ತೆಗಿಸಾರಿ. ನಿಂದ್ರ ಹಿಂಗ್ ಮಾಡಿ ತೆಗಿತಾನವ. ತೆಗಿತೀಯಾ? ತೆಗಿತಾನೆ. ಚಿನ್ನು, ನೀನೇ ಕೊಡಮ್ಮ, ನಾನು ಆರತಿ ಮಾಡಿ ಬರ್ತೀನಿ.
ಬರ್ರಿ.
ಬರ್ರಿ, ಮಾಡ್ಬರ್ರಿ ಯಾರು.
ಅಂಟಿ, ಆಜೋ ಅಪ್ಪಿ, ಆಜೋ.
ಬರ್ರಿ, ಮಾಡ್ತೀನಿ.
ಮಾಡ್ಬರ್ರಿ ಯಾರು, ನಿಂತ್ಕೊಂಡ್ರಲ್ಲ ಖಾಲಿ ಮಾಡ್ಬರ್ರಿ.
ಬರ್ರಿ, ಹೊಸ್ರು ಬರ್ರಿ.
ए रुक, आएगी मम्मा, आएगी मम्मा, आएगी इधर ही।
ಮಸ್ತಿ ಮಾಡಂಗಿಲ್ಲ, ಸುಮ್ಮನೆ ನಿಂದಿರ್ಬೇಕು.
ए, हो गया, हो गया, हो गया, हो गया, आएगी आएगी ना बाबू। क्यों?
ಮುಟ್ಬಾರ್ದು ಶ್ರೀ.
ಎಲ್ಲರೂ ಆರತಿ ಮಾಡಮ್ಮ, ಆರತಿ ಮಾಡಮ್ಮ.
ಸುಮ್ಮನೆ ಬಸ್ ಮಾಡಿ ಕೊಡು. ಬಸ್
ಆಮೇಲೆ ಆರತಿ ಮಾಡ,
ಈಗ ಬಾ.
ಆರತಿ ಮಾಡಿ.
ಎಲ್ಲರೂ ಎಲ್ಲರೂ. ಪೂರ್ಣಿಮಾ.
ಅದು ಮೊದ್ಲ ಗಾಲಿ ಐತಿ ಓಡಾಡಕ ಬ್ಯಾಡ್ರಿ.
ಬೀಳಕತ್ತೈತ್ರಿ ಅದಕ್ಕ ಮುಂದಕ್ಕ ಮುಂದಕ್ಕೆ
ಅದು ಫಸ್ಟ್ ಆರತಿ ಮಾಡಿಸ್ಬಿಡ್ರಿ ಒಂದ್ 5 ಮಂದಿ ಕೈ.
ಹರ್ಷು, ಏಯ್ ಏಯ್.
ಏ ಹರ್ಷಿತಾ, ಅಲ್ಲಿ.
ಆಮೇಲೆ ಗಿಫ್ಟ್ ಕೊಡಕ್ ಬಂತು ಸುಮ್ಮನೆ ಮಾಡ್ತಾ ಕೊಡಕ.
ಯಾಕೆ ಎದ್ದೇಳು.
ಇಲ್ಲ, ಏ ಹೋಗ್ ಬಾ.
ಪ್ರತಿಭಾ ಅಕ್ಕ, ಎದ್ದೇಳು ಬರ್ರಿ.
ಬಾರ ಮಾಡ್ಬಾ ಅಕ್ಕ.
ಹಿಡ್ಕೊ ರಚಿತ.
ಇದು.
ಬಾಬಿ.
ಚಲೋ ಐತಿ.
हाँ, जय जय, हाँ, जय जय.
ಬಾಗ್ ನಡೀಲಿ. ನಮ್ಮ ಅಂಟಿ ಪುಟ್ಟ.
ಆರತಿ ಚಲ. ದುಃಖ ಬಡ್ದು ಶ್ರೀ ಬೀಳುತ್ತ ಆಪದು ಸಣ್ಣ ತಕ್ಕಿಲ್ಲಪ್ಪ ನೀನು.
ಸೋನಿ ತೆಗಡಿ ಶ್ರೀ ದರ್ಗ ನಿಗಡಿಯ ಶ್ರೀ ಬಾಪಿನಿ ಅಕ್ಕಡಿದ್ದಾಳೆ ನೀನು.
ಇಲ್ಲ ಇಲ್ಲ.
ಸಾಕು.
ಗಾಲಿ
ನೀ ಸೋನಿ, ನೀ ಆ ಕಡೆ ಸರಿ.
ಮುಂದಕ್ಕೆ ಹೋಗ್ಸೋನಿ.
ನೀ ಆ ಕಡೆ ಸರಿ. ನೀ ನಡ್ಬರ್ಕ್
ದಿಯತೆ ಸೋನೆ ಸೋನಿಯಾ.
ಮಮ್ಮಿ, ನಾನು ಇಲ್ಲ
ಏಯ್.
ಅದು ಓಡಾಡತ್ರಿ
ಬೀಳಿಸ್ತಿರ್ಲಿ ಬೀಳಿಸ್ತಿರ್ಲಿ.
ನೀ ನಡ್ಬರ್ಕ್ ಬಾ, ನೀ ನಡ್ಬರ್ಕ್ ಬಾ.
ಓಡಾಡತ್ರಿ.
ಇವ್ ನೀವು ಫೋನ್ ಯಾವ್ದಲ್ಲ ಆಗ್ತಾಳ ಆಮೇಲೆ ಹೆಸರು ಕಂಪನಿ.
ಅಯ್ಯೋ ಅಯ್ಯೋ, ಫೋಟೋ ತೆಗಿಲ.
ಏ, ಗುದ್ದಾಡ್ತಾರೆ, ಬೀಳ್ತಾರ ಅವ್ರು ಮತ್ತಿಬ್ರು.
हाँ, अभी तो हाँ, जे जे करे रुको, जे जे करे.
ಚುಚ್ಚಾರ ಚುಚ್ಚಾರ ಸರೋಕ್ ಅವ್ರು ಚುಚ್ಚಾಡ್ತಾರ
ತಡಿ ಒಂದ್ ನಿಮಿಷ. ಇದು ಯಾರು ಬೆಳಗೋದು ಮೊದಲ ತಳಗಿಡೋದು ಬೇಡ ಅನ್ಸುತ್ತೆ.
ರಾಮು, ಆದ್ರೇನ್ರಿ?
ಒಳಗಿಟ್ಬಿಡೋಣ.
ಹ್ಞೂ, ಒಳಗತ್ತ.
ಅದ್ರೊಳಗೆ ಇಟ್ಬಿಡ್ರಿ, ಕೇಕ್ ಕಟ್ ಮಾಡ್ಬಿಡ್ರಿ.
ಒಳಗೆ ಅವ್ರು ಬೆಳಗಲ್ಲ ಅವ್ರು.
ಇಟ್ಬಿಡ್ಲಾ?
ಒಳಗೆ ಇಟ್ಕೊಂಡ್ಬಿಡು.
ಆಮೇಲೆ ಕಟ್ ಮಾಡಿ, ಕೇಕ್ ಕಟ್ ಮಾಡ್ಬಿಡ್ರಿ.
ನೀವು ಬೇಕಾದ್ರೆ ಫೋಟೋ ತಕೊಳಕ್ ಮತ್ತೆ ಮಾಡ್ಕೊಂಡ್ರಿ.
ಹ್ಮ್, ಇಲ್ಲ, ಹುಡ್ರದಾವಲ್ಲ ಮತ್ತೆ.
रुको छोटा बच्चा है.
ಇಲ್ಲಿ ನೋಡ್ಲಿ ಸೋನಿ, ಹರ್ಷಿತಾ, ಏ ಶ್ರೀ ಶ್ರೀ ಶ್ರೀ.
ಶ್ರೀ ಶ್ರೀರಾಮ್ ಅಲ್ಲಿ
ಇಲ್ಲಿ ನೋಡ್ಲಿ ಅಲ್ಲಿ.
ಹಿಡಿ.
ಏ ಶ್ರೀ.
ಇಲ್ಲಿ ನೋಡಿ, ಇಲ್ಲಿ ಫೋಟೋ ನೋಡಿದ್ರು ಎಲ್ಲರೂ.
ಅದು ಅಂತೆ.
ಎಲ್ಲ ಬೇಕ್ರಿ ಅವ್ರಿಗೆ.
ಎಷ್ಟು ಮಂದಿ ನಿಂತಾರ ಬರ್ಡೇ ಮಾಡ್ಕೊಳಕ.
ಶ್ರೀರಾಮ್ ಗೊತ್ತಿತ್ತು.
ಇದರಿ ಕೇಕ್.
ಶ್ರೀ ಅನ್ಕತನುಗ ಅಲ್ಲೇ ನಿಂತ ಅಂಕಲ್ ಹೊಡೆದ್ ಬಿಡ್ತಾನ ನೋಡಿ ಚುಪ್.
ಫ್ಯಾನ್ ಬಂದ್ ಮಾಡ್ರಿ, ದೀಪ ಆರುತ್ತೆ ಬೇಡ.
ಇಲ್ಲಿಲ್ರಿ, ಇಲ್ಲಿಲ್ರಿ, ಒಳಗಿಟ್ಟಿನ್ರಿ.
ಅದು ಇದನ್ನ ಹಚ್ತಾರ್ರಿ ವಾಪಸ್.
ಹರ್ಷಿತಾ.
ಅಷ್ಟೇನ್ ಇದು ಇಲ್ಲ, ಸ್ಪೀಡ್ ಇಲ್ಲ, ನಡೀತೈತಿ.
ದುಕ್ಕಾಡ್ಬಿಡ್ತದನ.
ಪ್ಲೇಟ್ ಕೊಡ್ರಿ, ಅವ್ನು ಮೇಣಬತ್ತಿ ಅಂತ ತೆಗಿಯಕ್ಕೆ. ಹಾಂ.
ಇದು.
ಮ್ಯಾನ್ ಊದ್ಬಾರ್ದು ಮ್ಯಾನ್ ಬತ್ತಿ ಹಂಗ ತೆಗಿಬೇಕಲ್ಲ ಅಲ್ಲ, ಊದ್ಬಾರ್ದಲ್ಲ ಮ್ಯಾನ್ ಬತ್ತಿ.
ಹ್ಮ್.
ಊದ್ಬಾರ್ದು.
ಹಂಗ ತೆಗಿ, ಊದ್ಬೇಡ್ರಿ ಅವ್ನ ಮ್ಯಾನ್ ಬತ್ತಿ.
ಅದು ಐದು ಐದು ಒಂದೇ ಹಚ್ಚಿದ್ರು ನಡೀತಿತ್ತು.
ಹರ್ಷಿತ, ಊದ್ಬಾರ್ದ?
ಹ್ಞೂ, ಎಲ್ಲ.
ಆ ತೂದ್ಲಿ ನೀ ಊದ್ಬಾರ್ದು.
ಹಾ, ನಂದ್ರ ಮಾಡ.
ಓನಪ್ಪ, ಕೇಕ್ ನೋಡಿಲ್ಲ, ಕೇಕ್ ನೋಡಿಲ್ಲ.
ಅವು ಸುಮ್ಮನೆ ಹೆಂಗ್ ಊದಿದ್ರು ಒಳ್ಳೆ ಒಳ್ಳತ್ತಾವ.
ಏ ಬಲೂನೆ ಬಲೂನ್.
ಸಿರಿ ಊದಕತ್ತಾಳ.
ಹ್ಮ್.
ಮಾಡ್ರಿ.
ಹಚ್ಚು ಹಚ್ಚು ಮತ್ತೆ.
ಅದು ಜೋಳಗಿ ಇನ್ನೊಂದಿಷ್ಟು ಮ್ಯಾಗ ಬರ್ತಿತ್ತ ನಂಗೆ ಕಟ್ಟಾಕ.
ಎತ್ತರ ಮಾಡಿ ಬರ್ಬೇಕು.
ಈ ಕಡೆ ಈ ಕಡೆ.
ಶ್ರೀ, ಹ್ಯಾಪಿ ಬರ್ಡೇ ಮಾಡಿ ಕ್ಲಾಪ್ಸ್. ಏ,
ಮಗ.
ನನ್ ಮಗ.
ನೋಡಿ ಅದ ನಿಮ್ಮ ಮಗ ನೋಡಿ.
ಅಂತ.
ಇಡೀ ಅಮ್ಮಿ.
Happy birthday to you, happy birthday to you, happy birthday to you.
God bless you ಅಂತ. May the good God bless you. Happy birthday dear Harshita. ಯಾರು ಅನ್ನೋಲ್ಲ ಹುಡುಗಿ. ಹಾ. ಜೋರಾಗಿ ಕ್ಲಾಪ್ಸ್ ಹೊಡ್ರಿ ಎಲ್ಲಾರಮ್ಮೆ.
ಯೇ.
ಬಸ್ ಬಸ್ ಬಸ್. ಇಲ್ಲಿ ನೋಡು ಮಮ್ಮಿನ.
ಬಲೂನ್
हाँ, ऐसे इधर करके निकालना था। पूर्णिमा अकेले आ रही है, भैया नहीं आ रहा है।
आएगा ना, वीडियो है ना वो।
हाँ, वीडियो।
ವಿಡಿಯೋಕ.
वीडियो पे फोटो निकाल।
ಫೋಟೋ.
ಯಾಕ?
ಅದ್ ಅಲ್ಲ, ಅದು ನಿಮ್ದ ಇದ್ದ ಇಟ್ಕೋರಿ.
ನಿಮ್ ನಿಮ್ದಕ್ಕೂ ನಡೆದ ನಾನು ನಾಳೆ ಮೊದಲು ತೆಗಿ.
ಅಯ್ಯೋ, ಅವ್ರಿಬ್ರು ಫಸ್ಟ್
ಈ ನೋಡು, ನಿನಗಿಂತ ಅವನ ಬರಕತ್ತನ.
ಹಿಂದಕ್ಕೆ ಹೋಗು, ನೀನು ಹೋಗು.
ಹಾಗೆ ಸರಿ ಅದೇ ಅದೇ
ಅಲ್ಲಿ ಹಾಕ್ ಮಾಡಿ ತಿನ್ನಿಸ್ತಾ
ಆಗತ್ತೆ ಬಿಡು ಬೇಕಾದ್ರೆ.
ಏ ಅಕ್ಕ, ಗಿಫ್ಟ್ ಕೊಡು.
ಬರೀ ಮುಗೀತಲ್ಲ, ಬರೀ.
ಈ ಕಡೆ ಒಳಗೆ ಇದ್ರ ಹೋಗೋದು.
ನಡಿ.
ಇಲ್ಲಿ ಈ ಕಡೆ ಬಾ, ಹಿಂಗ ಬಾ, ಹಿಂಗ.
ಕೇಕ್.
ನಿಂದ್ರ ನಿಂದ್ರ, ಒಂದ್ ನಿಮಿಷ ನಿಂದ್ರ, ಒಂದ್ ನಿಮಿಷ ನಿಂದ್ರ.
ಆತಿ ಇಕಡೆ ಸೋನು ದೆಲಿನಿ ಇಕಡೆ.
ಬಾ.
ಇಕಡೆ. ಹಾ, ಏನೋ ಹೋಗದ್ಲವ.
ಕ್ಯಾಂಡಲ್.
ವರ್ಷದ ಕ್ಯಾಂಡಲ್ ತಗೊಂಡ್ ತಿನ್ನೋರ ಮಾತದ.
ಅಡ್ಡ ಮಾಡ್ಬೇಡ, ಹಿಂಗ ಅಡ್ಡಡಿ.
ಹಿಂಗ್ ವಿಡಿಯೋ ಮಾಡೋದು.
ಕೊಡು ಅಕ್ಕ, ಕೊಡು ಅಕ್ಕ, ಕೊಡು ಅಕ್ಕ, ಕೊಡು ಕೊಡು.
ನೀ ನೋಡಿ ಸರ್ ಈ ಕಡೆ.
ಮಮ್ಮಿ ಬಿಡ, ಅವ ಕುಂದ್ರಲ್ಲ ನಿಂದ್ರಲ್ಲ, ಆ ಫೋಟೋದಾಗನು ಬರಲ್ಲ, ಇದ್ರಾಗ ಬರಲ್ಲ.
9 ಗಂಟೆ ಆತು.
ಅವಷ್ಟು ಜಲ್ದಿ ಜಲ್ದಿ ಅಂದ್ರೆ 9 ಗಂಟೆ.
ಚಲ್ರೆ, ಫ್ಯಾನ್ ಸ್ಪೀಡ್ ಮಾಡಿ ನಿಮ್ಮ.
ಸ್ಪೀಡ್ ಐತಿ ನಮ್ದು ಆಟ, ಅದು ಬರೋದು ಬಟ್ನ್ಯಾಗ ಒತ್ತನಿಗೆ ಜೋರ್ ಬರ್ತಾವ ಕೈಯಿಲ್ಲ. ಮತ್ ನಾನು
ಅದು ಇದು ಹೋಗಿರ್ಬೇಕು ಅದ್ರದ್ದು ಬಿಳಿದು ಅದು ಇದು.
ಮನ್ ತಂದಕ್ಕೆ ನೀನ ರಾತ್ರಿ ಮತ್ತೆ 1 ಗಂಟೆ ಮ್ಯಾಗ ಜೋರ್ ಬರ್ತ.
ಹಂಗಾದ್ರೆ ಫ್ಯಾನ್.
ಏ ಹೋಗಿ ನೀ ಸುಚಿತ, ತೇಜಸ್ ಹೋಗಿ, ಅಷ್ಟು ಹೋಗಿ. ಅಪ್ಪ ಎಲ್ಲ ಸುಚಿತ ಹೋಗಿ ಸುಚಿತ ಮಕ್ಕಳಿಂದ ನೀನು ಹೋಗಿ.
ಹೋಗ್ತೇಜು.
ನಿಂದ್ರಿ ಎಲ್ಲರೂ, ಟೀಮ್ ಎಲ್ಲ ನಿಂದ್ರಿ, ಮಕ್ಕಳದೆಲ್ಲ ಹುಡುಗರ್ದೆಲ್ಲ ಟೀಮ್.
ಅವಿ ಎಷ್ಟ್ ಚಂದ ಹಿಡ್ದಾವ ನೋಡು.
ಏಯ್ ತಡಿ, ಹುಡುಗರ ನಿಂದ್ರಲಿ.
ಏ ಕೌಶಿಕ, ನೀನು ಹೋಗ್ಬೇಕಾ?
ಇಲ್ಲ, ಅದು ಕಟ್ ಮಾಡ್ಬೇಕಾಗಿತ್ತಲ್ಲ.
ಬರೇ ಫೋಟೋ ತೆಗಿಕತ್ತಿಲ್ಲ, ಹಾಕು.
ನೋಡಿ.
ಯಾಕ ಖುಷಿ?
ಚಂದ ಬಿಡೋದ ನೀನು.
ಇಡಿ ಇಲ್ಲಿ ತೆಗಿ. ಆಂಟಿ ತೆಗಿ.
ನೀ ಸೂಪರ್ ನೀನು.
ನಿಂದ್ರಾಗ ನಿಂದ್ರ ಹಾಕ, ಆಮೇಲೆ ನಾನು ನನಗೆ ಹಾಕ.
ಎಲ್ಲಿ? ಆಯ್ ಟಕಳು ಒಂದು.
ಹಾಯ್.
ಆಯ್ತು, ಹಿಂಗ ಹಿಂಗ ಹಿಂಗ. 1 2 3. ಈಗ ಹಿಂಗ ಶ್ರೀ ಹುಡ್ಗ. ಏ ಆಯ್. 1 2 3. ಏ
ಅಲ್ಲಿಂದ ಮಾಡ, ಅಲ್ಲಿಂದ ಮಾಡ, ಅಲ್ಲಿಂದ ಮಾಡ.
ಆ ಕಡೆ ಪಪ್ಪನ ಕಡೆ ನೋಡ್ರಿ, ಪಪ್ಪನ ಕಡೆ. ಗಾ ಹಿಂಗ ಶ್ರೀ ಈಗ 1 2 3.
ಹ್ಮ್.
ಹಂಗಲ್ಲ ಅಪ್ಪು, ಹಿಂಗ ಈಗ ಈಗ. ಹಾ, ಪಪ್ಪ ಕಟಿಂಗ್ ಮಾಡ್ಯಾನ್ರಿ ನೋಡ್ರಿ. ಅವ್ರ ಪಪ್ಪ ಒಂದ್ ಮೊದಲ ವಿಡಿಯೋ ಮಾಡಿದಾಗ ಹೆಂಗಿತ್ತು ಹೇರ್ ಸ್ಟೈಲು. ಇಲ್ಲಿ ಜಾಸ್ತಿ ಕೂದಲ ಬಿಟ್ಟಿದ್ರು, ಇಲ್ಲಿ ಕಮ್ಮಿ ಮಾಡಿದ್ರು. ಇಲ್ಲಿ ಕಮ್ಮಿ ಮಾಡಿದ್ದು ಕರೆಕ್ಟ್ ಇತ್ತು. ಇಲ್ಲಿ ಜಾಸ್ತಿ ಬಿಟ್ಟಿದ್ರಲ್ಲ, ಅದು ಶೇಪ್ ಏನು ಅಷ್ಟು ಚಂದ ಅನಿಸ್ತಿದ್ದಿಲ್ಲ. ಮತ್ತೊಂದ್ ಸ್ವಲ್ಪ ಏನಾರ ಮಾಡ್ರಿ ಅಂತ ಪೂರಾ ಸಜ್ಜಿ ರೊಟ್ಟಿ ಚವಳಿಕಾಯಿ ಮತ್ತ ಬೋಳಗುಂಡ ಬಸಪ್ಪನ ಮಾಡಿ ಇಟ್ಕೊಂಡ್ ಮಾಡಿ ಕುಂದ್ರಸ್ಬಿಟ್ರ. ನಮ್ ಶ್ರೀ ತಲೆ ನೋಡ್ರಿ ಹೆಂಗೈತಿ, ಚಕಾ ಚಕ್. ಎಕ್ಕಡಿ ಏನೋ ಅವನು ಹುಟ್ಟಿದಾಗ ಹೆಂಗಾಗಿತ್ತಂದ್ರಿ, ನಾರ್ಮಲ್ ಡೆಲಿವರಿ ಅಲ್ಲ ಅದು, ಏನೋ ವ್ಯಾಕ್ಯೂಮ್ ಹಾಕಿ ಈ ತರ ಇದನ್ ಮಾಡಿದ್ರು. ಎಕಡೆ ಹಿಡಿಯಾಕತ್ತಿ ನಾ ಕಾಣಕತ್ತೀನಪ್ಪು?
ಹ್ಮ್.
ಹೌದಲ್ಲ? ಮೊಬೈಲ್ ಹಿಂಗ್ ಸ್ಟೇಟ್ ಹಿಡ್ದಿ ಅಲ್ಲಿ?
ಕಾಣ ಇದೈತಿ.
ಹೌದಾ? ಇಲ್ಲ, ಅದು ತಲೆ ಹೆಂಗಾಗಿತ್ತಂದ್ರ ಹಿಂಗ ಅದು ವ್ಯಾಕ್ಯೂಮ್ ಅಂದ್ರೆ ಹಿಂಗ್ ಹಿಡ್ದು ಹಿಂಗ್ ಜಗ್ಗಿರ್ತೈತಿ ನೋಡ್ರಿ. ಅವಾಗ ಇಷ್ಟ್ ಉದ್ದಾಗಿತ್ತು, ಹಿಂಗ್ ಹಿಂಗ ಸ್ವಲ್ಪ ಇಂತಲ್ಲ ಅಳತಿ ಮೇಲೆ ಉದ್ದಾಗಿತ್ತು. ನಾ ಮನಿಗ್ ಬಂದ್ 2 ದಿನಕ್ಕ ನಾ ಮನಿಗ್ ಬಂದ್ವೆಲ್ಲ ನಾರ್ಮಲ್ ಅಂತ ಹೇಳಿ. ನಮ್ಮ ಮಮ್ಮಿ ಎರ್ದ್ ಗುಟೆನೆ ಹಿಂಗ ದಮ್ಮಾಗ ಹಳ್ಳಿ ಮಾಡಿ ಹಿಂಗ್ ಇಟ್ಟು ತೇಸಿ ಕುಲಾಯಿನ ಹಿಂಗ್ ಹಿಂಗ್ ಹಿಡ್ದು ಹಿಂಗ್ ಹಿಂಗ್ ಕಟ್ಟಾಕಿ ಕುಲಾಯಿ. ಅದು ಹಿಂಗ್ ಹಿಂಗ್ ಕಟ್ಟೋದಿರುತ್ತಲ್ಲ ಈ ಕಡೆ, ಮತ್ತದ್ ಹಿಂಗ್ ಎತ್ತರ ಆಯ್ತಂದ್ರ ಈ ಕಡೆ ಜಗ್ಗಿ ಕಟ್ಟಾಕಿ. ಹಂಗಾಗಿ ಬಾಳ್ ಚಂದಾಗಿತ್ತು. ಫಸ್ಟ್ ಒಂದು 3 ತಿಂಗಳ ತನ ರೀ, 3 ತಿಂಗಳ ತನ ಜೋಳಿಗ್ಯಾಗ ಮಲಗುದು ಮಲಗಿಸೋದು ಎಲ್ಲ ಮಾಡ್ತಿದ್ವಲ್ಲ. ಹಂಗಾಗಿ ನಮ್ಮ ಓಮಂದ್ ಏನಿಲ್ಲ ರೀ, ಕಟ್ಟದ ಕಟ್ಟದ್ ಕಟ್ಟದ್ ಬಗರಿ ಹಂಗದ ಅಂತಾರಲ್ಲ ಹಂಗತ್ತೆ ಬಾಳ್ ಚಂದ ಓಮಂದನು. ಅವಂದು ಮಾಡ್ಬೇಕ್ರಿ ನಾಳೆಗೆ. ಅವ ರವಿವಾರ ಹುಟ್ಟಾನೆ, ಇವಾಗ ಗುರುವಾರ ದಿನ ಹುಟ್ಟಲ್ಲ. ಗುರುವಾರ ದಿನ ಇವಾಗ ಕಟಿಂಗ್ ಮಾಡಲ್ಲ, ಹೊಸ ಅರ್ಬಿ ಹಾಕಲ್ಲ. ಒಮ್ಮಗ್ ಏನೈತಿ, ರವಿವಾರ ಕಟಿಂಗ್ ಮಾಡಲ್ಲ, ರವಿವಾರ ದಿನ ಹೊಸ ಅರ್ಬಿ ಹಾಕಲ್ಲ. ಹಂಗ್ರಿ.
ಹಂಗೇನಾರ ಒಂದ್ ವೇಳೆ ಅವತ್ತು ಹಾಕುದೇ ಇತ್ತಪ್ಪ ಅಂತಂದ್ರ ಮೊದಲು ಶ್ರೀಗ್ ಹಾಕಿ ಆಮೇಲೆ ಅವಾಗ ಹಾಕ್ತೀನಿ, ಇಲ್ಲಾಂದ್ರ ಅವಾಗ ಹಾಕಿ ಆಮೇಲೆ ಶ್ರೀಗ್ ಹಾಕ್ತೀನಿ. ಹಂಗ ಎಕ್ಸ್ಚೇಂಜ್ ರೀ, ಇಬ್ಬರು ಸೇಮ್ ಸೈಜ್ ಅದೆಲ್ಲ ಬರ್ತಾವ. ಇವತ್ತ ಮತ್ ನಾನ್ ಚಂದಾಗ ಫೋಟೋ ಗಿಟ ಹಾಕಿ ಸಂಜಿನಾಗ ಇವತ್ತು ಹೆಂಗಿದ್ರು ರವಿವಾರ ದಿನ ಮಧ್ಯಾಹ್ನ ಅಡ್ಗೆ ಮಾಡ್ತೀನಿ, ರಾತ್ರಿ ಏನಷ್ಟು ಮಾಡೋದಿರಲ್ಲ ಅನ್ಕೊಂಡು ಅದು ಕೇಸರಿ ಕಲರ್ದು ಟಿ ಶರ್ಟ್ ಇತ್ತಲ್ರಿ, ಅದನ್ನ ಟಿ ಶರ್ಟ್ ಹಾಕಿ ಇಬ್ಬರಿಗೆ ಜೀನ್ಸ್ ಹಾಕಿ ಮಸ್ತ್ ಫೋಟೋ ತೆಗಿಬೇಕಂತ ನಾ ಅನ್ಕೊಂಡಿದ್ನಿ. ಅವ್ರ ಪಾಪ ಇದ್ರ ಪೂರಾ ಗೋಳ ಗುಂಡ ಮಾಡಿ ಕುಂದ್ರಿಸ್ಬಿಟ್ಟಾರ ಆ ಕಡೆ. ಅಲ್ಲಿ ಕುಂದಿರ್ತೀಯಾ? ಹಿಂಗ್ ಮಾಡಿ ಟಕ್ ಟಕ್ ಟಕ್. ಎಲ್ಲ ಎಲ್ಲಿ ಚಾವಿ ಇಲ್ಲೇ ಇಲ್ಲ ಸತ್ತಿದ್ರು ಬರ್ತಿದ್ದಿಲ್ಲ. ಇಂಥ ಸರ್ಕಸ್ ಮಾಡಿ ಬಿದ್ದು ಎದ್ದು ಅಬಾ ಬಾಬಾ ಶ್ರೀದೇನು ಅದಿಲ್ರಿ. ಇನ್ನೊಂದ್ರಿ ಒಂಥರ ಮೂಡ್ ಆಫ್ ನಂದು. ಯಾಕಂತಂದ್ರ ಇದು ಕಾಲುಂಗ್ರ ನಂದು ಮದುವೆಯಾಗಿ ಈ ಡಿಸೆಂಬರ್ 28ಕ್ಕ 7 ವರ್ಷ ಆಗ್ತೈತಿ. ಮದುವೆಯಾಗಿ ಒಂದೇ ಒಂದ್ 5 ತಿಂಗಳ 6 ತಿಂಗಳ ಅನ್ನೋದ್ರಾಗ ನಾನು 3 ಜೊತೆ ಇದನ್ನ ಎಕ್ಸ್ಟೆಂಡ್ ಮಾಡಿದ್ನಿ, ಏನು ಕಾಲುಂಗ್ರ ರೀ. ಯಾಕಂತಂದ್ರ ಮೊದಲ ಎರಡೇ ಫಸ್ಟ್ಗೆ ಇವ್ರ ಮದ್ವೆಯಾಗ ಹಾಕಿದ್ವು, ಅವು ಕಾಲಾಗ ಹಾಕಿರಲ್ರಿ, ಅವನ್ನ ಈ ಕಿರ್ಬಳ್ಳಿಯಾಗ ಹಾಕಿರ್ತಾರ. ಉಡಿಯಕ್ಕೆ ಹಾಕೊಂಡು ಗಂಡನೂರಿಗೆ ಹೋಗೋ ಟೈಮ್ದಾಗ ರೀ ಅದು ಇನ್ನು ಕಾರ್ನಾಗ ಹೊಂಟಿದ್ದೀವಿ ನಾವು. ಅದು ಮದ್ವೆಯಾಗ ಏನಷ್ಟು ಅನಿಸಿದ್ದಿಲ್ಲ ನನಗ. ಒಳ್ಳೆ ಮುಳ್ಳೆ ಮದ್ವೆ ಸ್ಟೇಜ್ ಮ್ಯಾಗ ಅದೆಲ್ಲ ನಿಂದ್ರ ಮುಂದಾಗ ಸರಿ ಪುಟ್ಟ ಕಡೆನೇ ಸರಿದಿಲ್ಲ ಪುಟ್ಟ. ಹ್ಮ್ ಹ್ಮ್ ಟಕ ಟಕ ಅವಾಗ ಏನೋ ಅಷ್ಟು ಅನ್ಸಿದ್ದಿಲ್ರಿ.
ಹ್ಞೂ ಹ್ಞೂ ಬಂದ್ ಮಾಡಿದ್ದ.
ಬಂದ್ ಮಾಡಿ ಇಲ್ಲ.
ಹ್ಞೂ
ಅವಾಗ ಹಿಂಗ್ ಕೈಯಾಗ ನಿಂದ್ರ ಮುಂದ ಒಳ್ಳೆ ಒಳ್ಳೆ ಬಿಚ್ಚಾಕತ್ತೈತೆ ಅಂತೇಳಿ ಒಂದ್ ಸ್ವಲ್ಪ ಹಿಂಗ್ ಕುತ್ಕೊಂಡ್ ಹಿಂಗ್ ಒತ್ತಿಗೆ ತಿರ್ಕೊಂಡ್ಬಿಟ್ಟಿದ್ದೆ ರೀ ಅದನ್ನ. ತಿರ್ಕೊಂಡು ಹಿಂದಾಗಡೆ ಒಳ್ಳೆ ಮರ್ದಿನ ಅವತ್ತೊಂದಿನ ಅಲ್ಲೇ ಇದ್ವಿ. ಮರ್ದಿನ ಒಳ್ಳೆ ನಾತಡ್ಕ ಹೋಗಿ ಅಲ್ಲಿ ನೀರ್ ಮುಗಿಸ್ಕೊಂಡು ಮತ್ತೆ ಅವತ್ತಿಂದ ಅವತ್ತೇ ವಾಪಸ್ಸು ಈ ಕಡೆ ಬಂದು ನಮಗ ದಿನ ಅದೇನೋ ಆಷಾಢದಾಗ ಬರ್ತೈತಿ ಹಂಗ ಹಿಂಗ ಅಂತಿದ್ರು. ಶೂ ಮಾಡ್ತೀಯನ? ಒಳಗ್ ಹೋಗಿ ಮಾಡ್ತೀವಿ ತೆಗ್ದಿರ್ತಂತ ತಕೊಂಡ್ ಹೋಗಿ. ಸುಮ್ಮನಿದ್ರ ಹಂಗಾರ ಹಂಗ ಹಿಂಗ ಅಂತೇಳಿ ಬಾಳ್ ಅಂತಿದ್ರ. ಆಯ್ತ್ ಸರಿ ಅಂತೇಳಿ ನಾ ಏನ್ ಮಾಡಕತ್ತಿದ್ರಿ? ಇದು ಫುಲ್ ಈ ತರ ಟೈಟ್ ಮಾಡಿದ್ನೆಲ್ಲ ಗಾಡೆ ಬರೋಣ ನಂಗೆ ಗೊತ್ತೇ ಇಲ್ಲ. ಅದು ಒಂಥರ ಫುಲ್ ಇದು ಹಾಕಿದ್ ಬಿಟ್ರಿ ಇಷ್ಟೆಲ್ಲ ಎರಡು ಕಡೆನೂ ದಮ್ ಆಗ್ಬಿಟ್ಟಿತ್ತು, ಬಾತ್ ಬಿಟ್ಟಿತ್ತು, ಬಾಳ ಕೆಂಪಗಾಗಿ ಚುಟು ಚುಟು. ಯಾಕೆ ಕೈ ಚುಟು ಚುಟು ಅಂತೈತಿ, ಕೈ ಚುಟು ಚುಟು ಅಂತೈತಿ, ಅದು ಲಕ್ಷಣ ಇಲ್ಲ ನಮಗ್ ಮದ್ವೆ ಆಗಿ ಅದು ಏನ್ರಿ ಮೆರವಣಿಗೆ ಮಾಡಿ ಎಲ್ಲಾ ಬರೋತ್ತಿನ ಒಂದಾಗಿತ್ತು ಟೈಮು. ಹಂಗ ಬಂದು ಅರ್ಬಿ ಗಿರ್ಬಿ ಬಿಚ್ಚಿ ಮತ್ತೊಂದ್ ಸ್ವಲ್ಪ ಏನಾದ್ರು ಊಟ ಗೀಟ ಮುಗಿಸ್ಕೊಂಡು ಮಕ್ಕೊಂಡಿದ್ವಲ್ಲ, ಏನ್ ಅನ್ಸ್ಲಿಲ್ಲ. ಒಳ್ಳೆ ಮುಂಜಾನೆ ಬಿಟ್ಟು ಜಲ್ದಿ ಜಳಕ ಮಾಡೋದು, ಊರಿಗೆ ಹೋಗೋದು, ಮತ್ತೆ ಅಲ್ಲೆಲ್ಲ ನೀರು ಮುಗಿಸ್ಕೊಂಡು ಮತ್ತೆ ಒಳ್ಳೆ ಅವತ್ತಿಂದ ಅವತ್ತೆ ಈ ಕಡೆ ಬರೋದು. ಹಂಗಾಗಿ ಕಾರ್ನಾಗ ಕುಂತ ಕೈ ಚುಟು ಚುಟು ಅಂತಂತ ಹಿಂಗ್ ನೋಡ್ಕೋತೀನ್ರಿ. ಈ ಕಡೆ ಸೈಡ್ ಈ ಕಡೆ ಬರ್ತೈತಿ, ಈ ಕಡೆ ಸೈಡ್ ಈ ಕಡೆ ಬರ್ತೈತಿ. ಹಿಂಗ್ ನಡ್ಬಾರ್ಕ ಕಾಲುಂಗ್ರ ಅವ್ನ ಹೆಂಗು ಹೆಂಗ್ ಮಾಡಿದ್ರು ತೆಗ್ಯಾಕ್ ಬರಲ್ಲ. ನಾನು ನಮ್ಮ ಅಕ್ಕಾರು ಹಿಂದ್ ಮುಂದ್ ಕುಂತಿದ್ಲು, ನಾ ಇನ್ನ ಬೇಕು ಅಕ್ಕಾರು ಒಟ್ಟ ಹಿಂಗ ಪೂರಾ ಹಿಂದ್ ಕುಂತಿದ್ರು, ನಾವಿಬ್ರು ನಡ್ಬಾರ್ಕ ಕುಂತಿದ್ವಿ. ನಾನು ಮರ ಅವ್ರಿಗೆ ತೋರ್ಸಿದ್ನಿ ಹಿಂಗ್ ಬಳ್ಳ ಇದಾಗೈತಿ ಅಂತೇಳಿ. ಅವ್ರ ಎಷ್ಟು ಶಾಣೆ ಅಂದ್ರಿ, ಅದನ್ನ ಹಿಂಗ್ ಬಿಚ್ಚಾಕ್ ನೋಡಿದ್ರೆ ಬಿಚ್ಚಂಗಿಲ್ಲ, ಅದೆಲ್ಲ ಮುಂದಿನ ಬರ್ತಿತ್ತು. ಹಿಂಗ ಹಿಂಗ್ ರೌಂಡ್ ರೌಂಡ್ ಇರುತ್ತಲ್ರಿ ಹಿಂಗ.
ಸರಿ. ಹ್ಞೂ.
ಹಿಂಗ್ ರೌಂಡ್ ರೌಂಡ್ ಇರ್ತಲ್ಲ, ರೌಂಡ್ ರೌಂಡ್ ಹಿಂಗ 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 ಮಾಡಿ ಬಿಚ್ಬಿಟ್ರು. ಅದು ಒಳ್ಳೆ ನಾವು ಮನಿಗೆ ಹೋಗಿ ಎಷ್ಟು ಟ್ರೈ ಮಾಡಿದ್ರು, ಒಳ್ಳೆ ಪತ್ತಾರ ಅಂಗಡಿಗೆ ಹೋದ್ರು ಅದೇನ್ ರೌಂಡ್ ಅದು ಕುಂದಿರ್ಲಿಲ್ಲ. ಬೆಲ್ಲುಣ್ಗಿಗೆ ಹಾಕಿ ಮಾಡಿದ್ವಿ, ಏನೇನೋ ಹಾಕಿ ಮಾಡಿದ್ವಿ, ಏನೂ ಆಗಲಿಲ್ಲ. ಮತ್ತ ಅವ್ನ ಹಂಗೆ ಮನ್ಯಾಗ ಇಟ್ಟು ಕೇಸಿ ಬೇರೆ ನಮ್ಮ ಮಮ್ಮಿ ಬೇರೆ ತಗೊಂಬಂದ್ಲು. ಅವು ಕಪ್ಪು ಬಿದ್ಬಿಟ್ರು, ಚಲೋ ಬರ್ಲಿಲ್ಲ. ಅಂದ್ರೆ ಬೆಳ್ಳಿ ಚಲೋ ಇದ್ದಿಲ್ಲ ಅಂತ ನೀವು ಚಲೋ ಬೆಳ್ಳಿ ಅಂತ ಕೊಟ್ರಿ ಹಿಂಗಾಗ್ಯಾವ ಅಂತ ಹೇಳೋಣ ಅವ್ನ್ ಕೊಟ್ಟು ಇವನ್ ತಗೊಂಬಂದಿನಿ. ಇವನ್ ತಗೊಂಬಂದು ತಿರುಗಿ ಮತ್ತೀಗ 6 ವರ್ಷ ಆಗಕ್ ಬಂತ್ರಿ. ಈಗ ಒಂದ್ 5-6 ತಿಂಗಳದಾಗ ಅಷ್ಟೇ ಅಷ್ಟೆಲ್ಲ ಚೇಂಜ್ ಮಾಡಿದೆ ನಾನು. 6 ತಿಂಗಳಾಕ್ ಬಂತು, ಒಂದ್ ಏನಾಗಿಲ್ರಿ, ಒಂದ್ ಏನಂದ್ರೆ ಏನಾಗಿಲ್ಲ. ಒಂದೊಂದೇ ಒಂದೊಂದ್ ತಲಿ ಹೋದವ್ ಇವು. ಈ ಕಡೆ ಒಂದ್ ಕಾಲುಂಗ್ರದ್ದು ಕೆಳಗ ಒಂದ್ ಸೈಡ್ ಅಷ್ಟೇ ಇಷ್ಟು ತೆಳ್ಳಗಾಗೈತಂದ್ರ ಒಂಥರ ರಿಜಪನ್ ಐತಲ್ರಿ, ಆ ತರ ತೆಳ್ಳಗಾಗಿ ಒಮ್ಮೆ ಒಂಥರ ನನ್ಗೆ ಯಾಕೋ ಒಂದ್ ಕಡೆ ಹತ್ತಿದಂಗ ಅನ್ಸಕತ್ತು. ನೋಡ್ಕೋತೀನಿ, ಫುಲ್ ಸೌದ್ ಬಿಟ್ಟೈತ್ರಿ. ಅರ್ಧ ಕಟ್ಟಾಗೈತಿ, ಅರ್ಧ ಅಷ್ಟೇ ಐತಿ. ಅದನ್ನ ನಾನೇ ಒಂದು ಹಿಂಗ್ ಮಾಡಿ ತಕ್ಕೊಂಡೆ. 6 ವರ್ಷನ್ಯಾಗ ಕಾಲುಂಗ್ರ ಇದು ಒಂದ್ ಏನಂದ್ರ ಏನೂ ಆಗಿಲ್ರಿ, ಹೆಂಗಿದ್ದು ಹಂಗೆ ಐತಿ, ಇವೇನ್ ಇದಾಗಂಗಿಲ್ಲ. ಕೆಳಗದು ಟಲ್ಸಿಗೆ ಹತ್ತಿ ಒಂದ್ ಅಷ್ಟೇ ಇದಾಗೈತಿ. ಹಂಗಾಗಿ ಒಂಥರ ಬೇಜಾರ್ದಂಗ ಅನ್ಸೈತಿ. ಮತ್ತ್ ಇವು 3 ಕಟ್ ಮಾಡಿದ್ದು ಹಾಕೋಬಾರ್ದು ಅನ್ಕೊಂಡು ಹಾಕೊಂಡಿಲ್ರಿ ನಾನು, ಹಂಗೆ ಬಿಚ್ಬಿಟ್ಟೆ. ಈ ಸದ್ದ ಪಿಲ್ಲೆ ಅದಾವ್ರಿ, ಇಲ್ಲೇ ಅದಾವ ಅವು, ಬ್ಯಾಳಿ ಪಿಲ್ಲೆ ಅಂತಾರಲ್ಲ ಅವು ಟಿಜುರಾಗ ಅದಾವ ಈ ಸದ್ದ. ಹಂಗಾಗಿ ಅವು ಬ್ಯಾಳಿ ಪಿಲ್ಲೆ ಅದಾವ್ರಿ ಇಲ್ಲೇ ಟಿಜುರ್ಯಾಗ, ಅವ್ನ್ ಹಾಕೋಬೇಕ್ರಿ. ಅಲ್ಲಿ ತನ ಊರ್ಗ್ ಹೋಗುತ್ತಾನ. ಇಲ್ಲ ನಾವ್ ಜಾಸ್ತಿ ಏನು ಕೊಂಡಂಗಿಲ್ಲಲ್ಲ, ಗೊತ್ತಾಗಂಗಿಲ್ಲ ಇಲ್ಲಿ ಬೆಳ್ಳಿ ರೇಟ್ ಹೆಂಗೋ ಏನೋ, ಅದು ಹೆಂಗ ಬರುತ್ತೋ ಹೆಂಗ. ನಮ್ಮೂರ್ ಕಡೆ ಆದ್ರ ಆ ವರ್ಷ ಆದ್ರೂ ನೀವು ಬೆಳ್ಳಿ ಅನ್ಕೊಟ್ರೆ ನೋಡ್ರಿ ಕರ್ರಗ್ ಬಿದ್ದಾವ, ಇವ್ನ ಹಾಕೊಂದೇ ಇಲ್ಲ, ಹಂಗ ಬಿಚ್ಚಿ ಏನ್ರ ಒಂದ್ ನೆಪ ಹೇಳಿ ತರ್ತೀವಿ. ಇಲ್ಲ ಹಂಗ ಆಗಲ್ಲ ಅಂತೇಳಿ ಆ ಮನೆಯವ್ರಿಲ್ಲ ಹೋಗಿ ತಗೊಂಬರೋ ನಾಳೆ ಅಂತಂದ್ರು. ನಾನೇ ಬ್ಯಾಡ ಅನ್ಕೊಂಡ್ ಬಿಚ್ಚಿದ್ದೆ. ಒಂದ್ 2 ದಿನ ತನಕ ಇರ್ಲಿ, ಆಮೇಲೆ ಅವು ಬ್ಯಾಳಿ ಪಿಲ್ಲೆ ಹಾಕೋತೀನಿ, ಊರ್ಗ್ ಹೋಗಿಂದ ಎಕ್ಸ್ಚೇಂಜ್ ಮಾಡಿದ್ರ ಆತ್ ಅಂತೇಳಿ. ಎಷ್ಟು ಚಂದ ಅದ ನಾನು ನಾ ಒಬ್ರೊಬ್ರ ಮೈ ಮ್ಯಾಗ ಬೆಳ್ಳಿ ಸುಡುತ್ತಂತ, ನನ್ ಮೈ ಮ್ಯಾಗ ಬೆಳ್ಳಿ ಕಪ್ಪು ಬೀಳಲ್ರಿ, ಭಾಳ ಚಂದ ಬರ್ತೈತಿ. ಚೈನಾನು ಹಂಗೆ ರೀ. ನೋಡೋಣ್ರಿ ಊರಿಗೆ ಹೋದಾಗ ಹೊಸ ಥರ ಯಾವಾರ ಬಂದಿದ್ವು ಅಂದ್ರೆ ತಗೊಳ್ಳೋಣ ಅಂತ. ಆದ್ರೆ ನನಗೆ ಭಾಳ ಹಿಂಗ ಸುತ್ತಿದ್ದು ಭಾಳ ಇಷ್ಟ ರೀ. 7 ಸುತ್ತು, 7 ಸುತ್ತಿನೂ ಭಾಳ ಹಳೀ ಮಂದಿ ಹಾಕೋತಾರ್ರಿ. 7 ಸುತ್ತು ಮತ್ತು 5 ಸುತ್ತು, 3 ಸುತ್ತಿ, ಈಗ ಮತ್ತೆ ಎಕ್ಸ್ಟ್ರಾ 2 ಸುತ್ತಿನೂ ಬಂದವ್ರಿ ಅವು. ಆದ್ರೆ ಭಾಳ ದಮ್ ಅನಿಸ್ತಾವ್ರಿ ಅವು, ಒಂಥರ ಖಡ್ಗ ಹಾಕೊಂಡಂಗ. ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ, ನೋಡ್ತೀನಿ ಆದ್ರು. ಓಕೆ ರೀ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.